Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಮಿಸ್ ಮಾಡದೆ ನೋಡಿ. ಮನಸ್ಸು ಗೆದ್ದವಳು. ಮನೆ ಬಿಟ್ಟು ಬಂದು ಇಂದಿಗೆ 5 ಮಾಸಗಳು ಕಳೆದಿವೆ. ನನ್ನ ಜೀವನ ನನ್ನದು ಎಂಬ ಮನಸ್ಥಿತಿಯಿಂದ ಮನೆಯವರನ್ನೆಲ್ಲ ಧಿಕ್ಕರಿಸಿ ಬಂದಿರುವುದಕ್ಕೆ ಇಷ್ಟು ದಿನಗಳಲ್ಲಿ ಅನುಭವಿಸಿದ ನೋವೇನೂ ಕಡಿಮೆಯಲ್ಲ. ಆಗ ತಾನೇ ಯೌವನಕ್ಕೆ ಕಾಲಿರಿಸಿದ್ದವಳಿಗೆ ಕಣ್ಣ ಮುಂದೆ ಕಂಡಿದ್ದು ರಂಗಿನ ಪ್ರಪಂಚ ಮಾತ್ರವೇ. ಆ ಬಣ್ಣಗಳ ಹಿಂದಿರುವ ಕರಿಯ ಬಣ್ಣ ಗೋಚರಿಸುತ್ತಿರುವುದು ಈಗಲೇ. ನಾನು ಹುಟ್ಟಿ ಬೆಳೆದ ಮನೆಗೆ ಮತ್ತೆ ವಾಪಸ್ಸು ಹೋಗದ ದುಸ್ಥಿತಿ ನನ್ನದು. ಕೈಬೀಸಿ ನನ್ನನ್ನು ಬಳಿ ಕರೆದು ಸಂತೈಸಲಾರದ ಪರಿಸ್ಥಿತಿ ನನ್ನ ಹೆತ್ತವರದ್ದು. ಯೌವನದ ಹಮ್ಮಿನಲ್ಲಿ ಹೆತ್ತವರ ನೋವು ಸಂಕಟಗಳನ್ನು ಕಡೆಗಣಿಸಿ ಅವರನ್ನು ಧಿಕ್ಕರಿಸಿ ಬಂದವಳಿಗೆ ಇದು ಆಗಬೇಕಾದದ್ದೇ. ಈ ಮನೆಯ ಬಾಗಿಲು ಎಂದೋ ಮುಚ್ಚಿ ಹೋಗಿದೆ ನನಗೆ. ಈ ದೇಹದಲ್ಲಿ ಗುಟುಕು ಜೀವವಿರುವರೆಗೂ ಮರಳಿ ಮನೆಗೆ ಹೋಗಲಾರೆ ನಾನು. ಮಾಡಿದ ಪಾಪಕ್ಕೆ ಶಿಕ್ಷೆ ಅನುಭವಿಸಲೇಬೇಕಲ್ಲ, ಅನುಭವಿಸುತ್ತೇನೆ. ಆದರೆ ನನ್ನ ತಪ್ಪುಗಳ ಕರಿನೆರಳು ನನ್ನ ತಮ್ಮ ತಂಗಿಯರ ಮೇಲೆ ಬೀಳದಿರಲಿ, ಅವರ ಜೀವನ ಸುಖವಾಗಿರಲಿ. ತನ್ನ ಯೋಚನೆಗೆ ಪೂರ್ಣ ವಿರಾಮವನ್ನಿಟ್ಟು ತಾನು ಹುಟ್ಟಿ ಬೆಳೆದ ಮನೆಗೆ ಅನತಿ ದೂರದಲ್ಲಿರುವ ಬಂಡೆಯ ಮೇಲೆ ಕುಳಿತಿದ್ದವಳ ಮನದಲ್ಲಿ ಹಳೆಯ ನೆನಪಿನ ಸುರುಳಿ ಬಿಚ್ಚಿಕೊಳ್ಳತೊಡಗಿತ್ತು. ಮುನಿರಾಜು ಹಾಗೂ ಪುಷ್ಪಮ್ಮನವರ ಮೊದಲ ಮಗಳೇ ಅನುರಾಧ. ಅವಳಿಗೆ ಒಬ್ಬ ತಮ್ಮ, ಒಬ್ಬಳು ತಂಗಿ. ಹೆಸರಿಗೆ ತಕ್ಕಂತೆ ಅನುರಾಧಾಳೆ ಅವಳು. ಅಪ್ಪ ಅಮ್ಮನ ಮುದ್ದಿನ ಮಗಳು. ಜೀವನೋಪಾಯಕ್ಕಾಗಿ ಇರುವ ಸ್ವಲ್ಪ ಮಟ್ಟಿಗಿನ ಜಮೀನಿನಲ್ಲಿಯೇ ಕೃಷಿ ಮಾಡುತ್ತಿರುವ ಮುನಿರಾಜು ತಾವು ವಿದ್ಯೆ ಕಲಿಯದಿದ್ದರೂ ಮಕ್ಕಳು ಕಲಿತು ವಿದ್ಯಾವಂತರಾಗಿ ಉತ್ತಮ ಜೀವನ ನಡೆಸಲಿ ಎಂಬುದು ಅವರ ಹಂಬಲ. ಅದಕ್ಕಾಗಿಯೇ ಅನವರತ ದುಡಿಮೆ ಅವರದ್ದು. ತಂದೆ ತಾಯಿಯರ ಪ್ರೀತಿಯಲ್ಲಿ ಮಿಂದೇಳುತ್ತಾ ತನ್ನದೇ ಪ್ರಪಂಚದಲ್ಲಿ ಸುಖಿಯಾಗಿದ್ದಳು ಅನುರಾಧ. ಆದರೆ ಅವಳ ರೂಪವೇ ಅವಳ ಬದುಕಿಗೆ ಮುಳುವಾಯಿತು. ಆಗ ತಾನೇ ಹೈಸ್ಕೂಲ್ ಮುಗಿಸಿ ಹತ್ತಿರದ ಸಿಟಿಯಲ್ಲಿದ್ದ ಕಾಲೇಜಿಗೆ ಕಾಲಿಟ್ಟ ಅನುರಾಧಾಳ ಮೇಲೆ ಅವಳ ಪಕ್ಕದ ಹಳ್ಳಿಯ ಸುಮನ್ನ ಕಣ್ಣು ಬಿದ್ದಿತ್ತು. ಅವನು ಸ್ತ್ರೀಲೋಲ, ಚಂದದ ಹೆಣ್ಣುಗಳೆಲ್ಲ ತನ್ನ ಸ್ವಂತವೇ ಎಂಬ ಭಾವನೆ ಹೊಂದಿದವನು. ಹಾಗಾಗಿ ಅನುರಾಧಾಳನ್ನು ಬಲೆಗೆ ಬೀಳಿಸಿಕೊಳ್ಳುವುದಕ್ಕೆ ನಾನಾ ಸರ್ಕಸ್ ಮಾಡಿದ. ಆದರೆ ಅವನ ಯಾವ ಆಮಿಷಕ್ಕೂ ಅನುರಾಧ ಬೀಳಲಿಲ್ಲ. ಅವನ ಕಲ್ಯಾಣ ಗುಣಗಳನ್ನೆಲ್ಲ ಅರಿತಿದ್ದವಳು ನೇರವಾಗಿಯೇ ಅವನನ್ನು ತಿರಸ್ಕರಿಸಿಬಿಟ್ಟಿದ್ದಳು. PUC ಮುಗಿದು ಡಿಗ್ರಿಗೆ ಕಾಲಿಟ್ಟಿದ್ದಳು ಅನುರಾಧ. ಯಾವ ಏರುಪೇರು ಇಲ್ಲದೆ ಡಿಗ್ರಿ ಮೊದಲ ವರ್ಷ ಮುಗಿದು ಹೋಗಿತ್ತು. ಎರಡನೆಯ ವರ್ಷದಲ್ಲಿ ಅವಳ ಜೀವನವನ್ನ ತಾರುಮೇರು ಮಾಡುವುದಕ್ಕೆ ವಿಧಿ ಹೊಂಚು ಹಾಕಿ ಕುಳಿತಿತ್ತು. ಆ ವರ್ಷವೇ ಕಾಲೇಜಿಗೆ ಸೇರಿಕೊಂಡಿದ್ದ ಜತಿನ್ ಅನುರಾಧಾಳ ಮನಗೆದ್ದಿದ್ದ.
5¾ ಅಡಿ ಎತ್ತರ, ಬಿಳಿಯ ಬಣ್ಣ, ಗುಂಗುರು ಕೂದಲು, ಚಿಗುರು ಮೀಸೆಯ ಚೆಲುವನಿಗೆ ಅನುರಾಧ ಮನಸೋತಿದ್ದಳು. ಅವನಿಗೂ ಅವಳೆಡೆಗೆ ಬಲವಾಗಿತ್ತು. ಜೋಡಿ ಹಕ್ಕಿಗಳು ಲೋಕ ಮರೆತಿದ್ದರು. ಇವರಿಬ್ಬರ ಪ್ರೀತಿಯ ಬಗ್ಗೆ ಅನುರಾಧಾಳ ಮನೆಯಲ್ಲಿ ತಿಳಿದು ಹೋಗಿತ್ತು. ಅಪ್ಪ ಮಗಳಿಗೆ ವಾಗ್ಯುದ್ಧವೇ ನಡೆದು ಹೋಗಿತ್ತು. ಓದುವುದಕ್ಕೆಂದು ಸಿಟಿಗೆ ಕಳುಹಿಸಿದರೆ ಈ ರೀತಿ ಪ್ರೀತಿ ಪ್ರೇಮ ಎಂದು ಅಲೆಯುತ್ತಿದ್ದೀಯಲ್ಲ, ನಿನಗೆ ನಾಚಿಕೆಯಾಗುವುದಿಲ್ಲವಾ? ಆ ಹುಡುಗ ಯಾರೋ ಏನೋ, ಈ ವಯಸ್ಸಿನಲ್ಲಿ ಇದೆಲ್ಲ ಬೇಕಾ ಮಗಳೇ ನಿನಗೆ? ಮೊದಲು ಓದು ಮುಗಿಸಿ ನಿನ್ನ ಜೀವನವನ್ನು ರೂಪಿಸಿಕೋ. ನಾನು ನಿನ್ನಮ್ಮ ಅಂತೂ ಓದು ಬರಹ ಇಲ್ಲದೆ ಈ ಹಳ್ಳಿಯಲ್ಲಿ ಹೆಣಗಾಡುತ್ತಿದ್ದೇವೆ. ನಿನ್ನ ಬದುಕಾದರೂ ಸುಂದರವಾಗಿರಲಿ. ನೀನು ಚೆನ್ನಾಗಿ ಓದಿ ಬದುಕು ಕಟ್ಟಿಕೋ. ನಿನ್ನ ತಮ್ಮ ತಂಗಿಯರ ಬದುಕನ್ನು ರೂಪಿಸು. ಆ ಹುಡುಗ ನಿಜವಾಗಿಯೂ ಯೋಗ್ಯನಾಗಿದ್ದರೆ ನಾನೇ ನಿಂತು ಮದುವೆ ಮಾಡಿಸುತ್ತೇನೆ. ಆದರೆ ಈಗ ನೀವಿಬ್ಬರೂ ಓದುತ್ತಿದ್ದೀರಿ. ಅವನು ಓದು ಮುಗಿಸಿ ಒಂದು ಕೆಲಸ ಹಿಡಿದು ನೆಲೆ ನಿಲ್ಲಲಿ. ಆಮೇಲೆ ಈ ಪ್ರೀತಿ ಪ್ರೇಮ ಮದುವೆಯೆಲ್ಲ. ಸಾಕಷ್ಟು ಸಮಾಧಾನದಿಂದಲೇ ಮಗಳಿಗೆ ತಿಳಿ ಹೇಳಿದರು ಮುನಿರಾಜು. ಅಪ್ಪ, ನನ್ನ ಬದುಕು ನನ್ನಿಷ್ಟ, ಅದರಲ್ಲಿ ಯಾರು ತಲೆ ಹಾಕುವುದು ನನಗೆ ಸಮ್ಮತವಲ್ಲ. ಓದುವುದು ಯಾವಾಗಲೂ ಮುಗಿಯುವುದೇ ಇಲ್ಲ, ಅದು ನಿರಂತರ. ಅದಕ್ಕಾಗಿ ಜೀವನದ ಸುಖ ಸಂತೋಷಗಳನ್ನು ಹಾಳುಗೆಡುವುದು ನನಗೆ ಇಷ್ಟವಿಲ್ಲ. ನಾನು ಹೀಗೆಯೇ ಇರುವುದು. ಇಷ್ಟು ವರ್ಷ ಅಪ್ಪನಿಗೆ ಒಂದು ಮಾತು ಹೇಳದವಳು ಇಂದು ಪ್ರೀತಿಗಾಗಿ ಎದುರು ವಾದಿಸಿದ್ದಳು. ನೋಡು ಅನು, ನಾನು ಶಾಲೆಯಲ್ಲಿ ಪಾಠ ಕಲಿತಿಲ್ಲದಿರಬಹುದು, ಆದರೆ ಜೀವನ ಬಹಳಷ್ಟು ಪಾಠ ಕಲಿಸಿದೆ. ಅನುಭವದಿಂದ ಹೇಳುತ್ತಿದ್ದೇನೆ ಮಗಳೇ. ಹಾದಿಹರಿಯದ ವಯಸ್ಸಿನ ಪ್ರೀತಿಗೆ ಆಯಸ್ಸು ಕಡಿಮೆ, ಅದು ಆಕರ್ಷಣೆ ಮಾತ್ರ. ಎಲ್ಲೋ ಒಂದೋ ಎರಡೋ ಪ್ರಕರಣಗಳು ಮಾತ್ರವೇ ಸುಖಾಂತ್ಯ ಕಾಣುವುದು, ಉಳಿದವೆಲ್ಲ ಹತ್ತಿರ ಜೊತೆಗೆ ಮತ್ತೊಂದು ಅಷ್ಟೇ. ನಿನ್ನ ಒಳ್ಳೆಯದಕ್ಕೆ ಹೇಳುತ್ತಿರುವುದು. ಈಗ ಅದನ್ನೆಲ್ಲ ಬಿಟ್ಟು ಜೀವನ ಕಟ್ಟಿಕೊಳ್ಳುವುದನ್ನು ನೋಡು ಎಂದು ಮುನಿರಾಜು ಸುಮ್ಮನಾಗಿ ಬಿಟ್ಟರು. ಎದುರುವಾದಿಸಿ ಪ್ರಯೋಜನವಿಲ್ಲವೆಂದೋ ಅಥವಾ ಅವರಾಡಿದ ಮಾತು ತಲೆಗೆ ಹೋಯಿತೋ, ಒಟ್ಟಾರೆ ಅನುರಾಧಾಳು ತಿರುಗಿ ಏನೂ ಹೇಳಲಿಲ್ಲ. ಸ್ವಲ್ಪ ದಿನಗಳವರೆಗೆ ಎಲ್ಲವೂ ಸುಸೂತ್ರವಾಗಿಯೇ ನಡೆದುಕೊಂಡು ಹೋಗುತ್ತಿತ್ತು. ಅನುರಾಧಾಳ ಡಿಗ್ರಿಯೂ ಮುಗಿದಿತ್ತು. ಮಗಳು ತನ್ನ ಮಾತಿಗೆ ಬೆಲೆ ಕೊಟ್ಟು ತನ್ನ ಪ್ರೇಮಿಯನ್ನು ಮರೆತಿದ್ದಾಳೆ ಎಂದು ಮುನಿರಾಜು ಕೂಡ ತಿಳಿದಿದ್ದರು. ಆದರೆ ಅದೊಂದು ರಾತ್ರಿ ತನ್ನ ಪ್ರಿಯಕರನ ಜೊತೆಗೆ ಮನೆ ಬಿಟ್ಟು ಹೊರಟು ಹೋದ ನಂತರವೇ ಮುನಿರಾಜುನಿಗೆ ವಾಸ್ತವತೆಯ ಅರಿವಾದದ್ದು. ಸುಮ್ಮನಿದ್ದುಕೊಂಡೇ ತನ್ನ ಕಾರ್ಯಸಾಧನೆ ಮಾಡಿಕೊಂಡ ಮಗಳ ಬಗ್ಗೆ ಕಿಡಿಕಾರಿದರು ಮುನಿರಾಜು. ಆದರೆ ಹೆತ್ತೊಡಲ ಸಂಕಟ ಕೇಳುವವರ್ಯಾರು? ಅತ್ತ ಗಂಡನಿಗೂ ಹೇಳುವುದಕ್ಕಾಗದೆ ಮನೆ ತೊರೆದು ಹೋದ ಮಗಳು ಯಾವ ಸ್ಥಿತಿಯಲ್ಲಿರುವಳೋ ಅದನ್ನೂ ಅರಿಯದೆ ಪುಷ್ಪಮ್ಮ ಮನದಲ್ಲಿಯೇ ಕೊರಗುತ್ತಿದ್ದರು.
ಮನೆ ತೊರೆದು ಹೋದ ಮಗಳನ್ನು ಮನಸ್ಸಿನಿಂದಲೂ ಹೊರಹಾಕುತ್ತಿದ್ದೇನೆಂದು ಬಗೆದು ತಮ್ಮ ದೈನಂದಿನ ಕಾಯಕದಲ್ಲಿ ತೊಡಗಿದ್ದರು. ಅಷ್ಟು ವರ್ಷ ಮಗಳ ಮೇಲೆ ಧಾರೆ ಎರೆದ ಪ್ರೀತಿ, ಅವಳೆಡೆಗಿನ ಕಾಳಜಿ ಅಷ್ಟು ಬೇಗ ಮುಗಿದು ಹೋಗುತ್ತದೆಯೇ? ಮಗಳು ಮರಳಿ ಮನೆಗೆ ಬಂದರೆ ಹೇಗಾದರೂ ಅವಳಿಗೆ ಬುದ್ಧಿ ಹೇಳಿ ಮನೆಯಲ್ಲಿಯೇ ಇರಿಸಿಕೊಳ್ಳಬೇಕೆಂಬ ಆಶಯದಲ್ಲಿ ಮುನಿರಾಜು ದಿನದೂಡುತ್ತಿದ್ದರು. ಆದರೆ ಅನುರಾಧ ಮನೆ ಬಿಟ್ಟು ತನ್ನ ಪ್ರಿಯಕರನ ಜೊತೆಗೆ ಓಡಿ ಹೋದ ವಿಷಯ ಕಾಡ್ಗಿಚ್ಚಿನಂತೆ ಊರೆಲ್ಲ ಹಬ್ಬಿತ್ತು. ಅನುರಾಧ ಇನ್ನು ಮುನಿರಾಜು ಮನೆಗೆ ಕಾಲಿಡುವಂತಿಲ್ಲ. ಅವರ ಮನೆಯ ಸದಸ್ಯರು ಯಾರೊಬ್ಬರೂ ಅನುರಾಧಾಳೊಂದಿಗೆ ಸಂಬಂಧ ಇಟ್ಟುಕೊಳ್ಳುವಂತಿಲ್ಲ. ಹಾಗೇನಾದರೂ ಆದಲ್ಲಿ ಮುನಿರಾಜನ ಕುಟುಂಬ ಊರು ಬಿಡಬೇಕು ಎಂಬುದಾಗಿ ನ್ಯಾಯ ಪಂಚಾಯಿತಿಯಲ್ಲಿ ತೀರ್ಮಾನವಾಗಿತ್ತು. ಜೊತೆಗೆ ಊರಿನಲ್ಲಿ ಯಾರೊಬ್ಬರೂ ಕೂಡ ಅವಳಿಗೆ ಆಶ್ರಯ ನೀಡುವಂತಿಲ್ಲ ಎಂಬ ತೀರ್ಮಾನವನ್ನು ನೀಡಲಾಗಿತ್ತು. ಬೇಸಾಯ ಬಿಟ್ಟು ಬೇರೆ ಕಸುಬು ಅರಿಯದ ಮುನಿರಾಜು ಈಗಿರುವ ಜಮೀನಿನ ಉತ್ಪನ್ನದಲ್ಲೇ ಜೀವನ ಸಾಗಿಸುವ ಉದ್ದೇಶದಿಂದ ಪಂಚಾಯಿತಿಯ ತೀರ್ಮಾನಕ್ಕೆ ತಲೆಬಾಗಿದ. ಅದರ ಜೊತೆಗೆ ಇನ್ನಿಬ್ಬರು ಮಕ್ಕಳನ್ನು ಓದಿಸಿ ದಡ ಸೇರಿಸುವ ಆಲೋಚನೆಯಿಂದ ಪಂಚರ ತೀರ್ಮಾನಕ್ಕೆ ಸಮ್ಮತಿ ಸೂಚಿಸಿದ. ಅಲ್ಲಿಗೆ ಅನುರಾಧಾಳ ಜೊತೆಗಿನ ಸಂಬಂಧದ ತಂತು ಕಡಿದು ಬಿದ್ದಿತು. ಆದರೆ ಪ್ರಿಯತಮನೊಂದಿಗೆ ಸುಂದರ ಬದುಕನ್ನು ನಡೆಸುವುದಕ್ಕೆ ತಂದೆ ತಾಯಿಯರ ಮಾತು ಧಿಕ್ಕರಿಸಿ, ತಮ್ಮ ತಂಗಿಯರ ಪ್ರೀತಿಯನ್ನು ತಿರಸ್ಕರಿಸಿ ಬಂದ ಅನುರಾಧಾಳ ಬದುಕು ಮೂರ ಬಟ್ಟೆಯಾಗಿತ್ತು. ಮೊದಲೇ ಮಾತನಾಡಿಕೊಂಡಂತೆ ಅನುರಾಧಾಳನ್ನು ಕರೆದುಕೊಂಡು ಹೊರಟ ಜತೀನ್ ಅವಳನ್ನು ಸಿಟಿಯ ಸಮೀಪದ ಯಾವುದೋ ಮನೆಗೆ ಕರೆದೊಯ್ದ. ಇದು ಯಾರ ಮನೆ ಜತೀನ್? ಮದುವೆಯಾಗದೆ ನಾವಿಬ್ಬರು ಹೇಗೆ ಒಂದೇ ಮನೆಯಲ್ಲಿ ಇರುವುದು? ಅನು, ಸದ್ಯಕ್ಕೆ ನಮಗೆ ಬೇರೆ ದಾರಿ ಇಲ್ಲ. ಇದೊಂದು ರಾತ್ರಿ ಹೇಗಾದರೂ ಹೊಂದಿಕೋ. ನಾಳೆ ಬೆಳಗ್ಗೆಯೇ ದೇವಸ್ಥಾನದಲ್ಲಿ ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಅವಳನ್ನು ಸಂತೈಸಿದವನು ಅವಳಿಗೆ ರೂಮಿನಲ್ಲಿ ಮಲಗುವುದಕ್ಕೆ ಹೇಳಿ ತಾನು ಹಾಲ್ನಲ್ಲಿ ಮಲಗಿದ. ಮಾರನೆಯ ದಿನದ ಸಂತಸದ ಕನಸು ಕಾಣುತ್ತಾ ಮಲಗಿದವಳಿಗೆ ಹೊರಗಡೆಯ ಪಿಸುಮಾತುಗಳಿಗೆ ಎಚ್ಚರವಾಯಿತು. ಏನಾಗುತ್ತಿದೆ ಎಂದು ನೋಡುವುದಕ್ಕೆ ಕೋಣೆಯ ಬಾಗಿಲನ್ನು ಸ್ವಲ್ಪ ಓರೆಯಾಗಿಸಿದಳು. ಅಲ್ಲಿ ನಿಂತವನನ್ನು ಕಂಡು ಎದೆ ದಸಕ್ಕೆಂದಿತು ಅವಳಿಗೆ. ಹಾಲ್ನಲ್ಲಿ ಸುಮನ್ ಇದ್ದ. ಸುಮನ್ ಹಾಗೂ ಜತಿನ್ ನಡುವೆ ಯಾವುದೋ ವಿಷಯದ ಬಗ್ಗೆ ಮಾತುಕತೆ ನಡೆಯುತ್ತಿತ್ತು. ಮಗ, ನೀನು ಹೇಳಿದಂಗೆ ಎಲ್ಲ ಮಾಡಿದ್ದೀನಿ. ಇನ್ನು ನೀನುಂಟು ಅವಳುಂಟು. ಇನ್ನು ಈ ವಿಷಯದಲ್ಲಿ ನನ್ನನ್ನು ಎಳೆಯಬೇಡ ಎಂದವನು ಹೊರಡುವುದಕ್ಕೆ ಅನುವಾದ. ಆಗಲೇ ಅವನ ಮುಂದೆ ಭದ್ರಕಾಳಿಯಂತೆ ಬಂದು ನಿಂತಿದ್ದಳು ಅನುರಾಧ. ಅವರಿಬ್ಬರ ಮಾತಿನಿಂದ ಏನೋ ಅನಾಹುತ ನಡೆಯುತ್ತಿದೆ ಎಂಬುದು ಅವಳ ಅರಿವಿಗೆ ಬಂದಿತ್ತು.
ಇಷ್ಟು ದಿನದಲ್ಲಿ ಒಮ್ಮೆಯೂ ಜತಿನ್ ಜೊತೆಗೆ ಸುಮನ್ನನ್ನು ಕಾಣದವಳಿಗೆ ಈಗ ಏಕಾಏಕಿ ಸುಮನ್ ಇಲ್ಲಿ ಬಂದಿರುವುದು ಅನುಮಾನ ಮೂಡಿಸಿತ್ತು. ಸಿಟ್ಟಿನಿಂದ ಜತಿನ್ನ ಕೊರಳಪಟ್ಟಿ ಹಿಡಿದು, ನೀನು ಈ ಸುಮನ್ ಕಡೆಯವನು ಅಂತ ನನಗೆ ತಿಳಿದಿರಲಿಲ್ಲ ಜತೀನ್. ಪ್ರೀತಿ ಹೆಸರಲ್ಲಿ ನನಗೆ ಮೋಸ ಮಾಡಿಬಿಟ್ಟೆಯಲ್ಲ. ನಾನೇನು ಅನ್ಯಾಯ ಮಾಡಿದ್ದೆ ನಿನಗೆ? ನಿನ್ನನ್ನು ಮನಸಾರೆ ಪ್ರೀತಿಸಿದ್ದು ತಪ್ಪ? ನಿನ್ಗೋಸ್ಕರ ಅಷ್ಟೆಲ್ಲ ಪ್ರೀತಿಸುವ ಮನೆಯವರನ್ನು ಧಿಕ್ಕರಿಸಿ ಬಂದೆನಲ್ಲ ಎಂದು ಆವೇಶ ಬಂದವಳಂತೆ ಅವನ ಕೆನ್ನೆಗೆ ಎರಡು ಬಾರಿಸಿಯೇ ಬಿಟ್ಟಳು. ಜತಿನ್ನು ಕೋಪಗೊಂಡು ಅವಳನ್ನು ತಳ್ಳಿದ. ಗೋಡೆಗೆ ಡಿಕ್ಕಿ ಹೊಡೆದವಳು ಹೇಗೋ ಸವರಿಸಿಕೊಂಡು ನಿಂತಳು. ನಿನ್ನನ್ನು ಪ್ರೀತಿ ಮಾಡೋಕೆ ನನಗೇನು ಹುಚ್ಚ? ಬರೀ ಅಂದ ಯಾರಿಗೆ ಬೇಕು? ದುಡ್ಡಿದ್ರೆ ಮಾತ್ರ ಜೀವನ. ನಿನ್ನಂಥ ಮಿಡಲ್ ಕ್ಲಾಸ್ ಹುಡುಗಿನ ಪ್ರೀತಿಸಿ ಮದುವೆಯಾದ್ರೆ ಏನೇ ಸಿಗುತ್ತೆ ನನಗೆ? ಅದು ಅಲ್ಲದೆ ಇಷ್ಟು ಸಣ್ಣ ವಯಸ್ಸಿಗೆ ಮದುವೆಯಾಗಿ ಹೆಂಡತಿ ಸಂಸಾರ ಅಂತ ಪರದಾಡೋ ಆಸೆ ನನ್ಗಿಲ್ಲಮ್ಮ ತಾಯಿ. ಅಷ್ಟಕ್ಕೂ ನಾನೇನು ನಿನ್ನನ್ನು ಪ್ರೀತಿ ಮಾಡಲಿಲ್ಲ, ಪ್ರೀತಿಸುವಂತೆ ನಾಟಕ ಆಡಿದೆ ಅಷ್ಟೆ. ಅದು ಈ ನನ್ನ ಜೀವದ ಗೆಳೆಯ ಜತಿನ್ಗಾಗಿ. ಅವನಿಗೆ ನಿನ್ನನ್ನು ಹೊಂದುವ ಆಸೆ, ನೀನು ತಿರಸ್ಕರಿಸಿದೆಯಲ್ಲ, ಹಾಗಾಗಿ ನನ್ನನ್ನು ನಿಮ್ಮ ಕಾಲೇಜಿಗೆ ಕರೆಸಿ ಪ್ರೀತಿಯ ನಾಟಕ ಆಡುವಂತೆ ಕೇಳಿಕೊಂಡ. ನೀನದಕ್ಕೆ ಮರುಳಾಗಿ ಈಗ ನಮ್ಮ ಬಲೆಗೆ ಬಿದ್ದಿರುವೆ. ಇಲ್ಲಿಗೆ ನನ್ನ ಕೆಲಸ ಮುಗಿಯಿತು ಎಂದು ಅನುರಾಧಾಳೆಡೆಗೆ ವ್ಯಂಗ್ಯ ನೋಟ ಬೀರಿ, ಗೆಳೆಯ ಇನ್ನು ನಿನ್ನ ಕೆಲಸ ಶುರು ಮಾಡಿಕೊ ಎಂದು ಗೆಳೆಯನನ್ನೊಮ್ಮೆ ಅಪ್ಪಿಕೊಂಡು ಮನೆಯಿಂದ ಹೊರನಡೆದ. ಇಷ್ಟೊತ್ತು ಅವನು ಹೇಳಿರುವುದನ್ನು ಜೀರ್ಣಿಸಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಹಾಗೆಯೇ ನಿಂತಿದ್ದಳು ಅನುರಾಧ. ತಾನು ನೋಡಿದ್ದು ಕೇಳಿದ್ದು ಎಲ್ಲ ಸುಳ್ಳಾಗಲಿ ಎಂದು ದೇವರನ್ನು ಅದೆಷ್ಟು ಬೇಡಿಕೊಂಡಳು. ಆದರೆ ಹೀಗೆ ಆಗಬೇಕು ಎಂದು ಅವಳ ಹಣೆಯಲ್ಲಿ ಬರೆದಿರುವಾಗ ಯಾರು ತಾನೇ ತಪ್ಪಿಸುವುದಕ್ಕೆ ಸಾಧ್ಯ? ಕತ್ತಲಲ್ಲಿ ಕರಗಿ ಹೋದವನು ಅನುರಾಧಾಳ ಬಾಳನ್ನು ಕತ್ತಲೆಯ ಕೂಪಕ್ಕೆ ತಳ್ಳಿ ಹೋಗಿದ್ದ. ಪ್ರೀತಿಯೇ ಬದುಕು ಎಂದು ನಂಬಿ ಬಂದವಳ ಬದುಕನ್ನು ತನ್ನ ಗೆಳೆಯನ ಕಾಮತೃಷೆ ತೀರಿಸುವುದಕ್ಕೆ ಬಲಿ ಕೊಡುವುದಕ್ಕೆ ಸಿದ್ಧನಾಗಿದ್ದ. ಗೆಳೆಯನನ್ನು ಕಳುಹಿಸಿ ಬಾಗಿಲು ಹಾಕಿ ಬಂದ ಸುಮನ್ ದಿಗ್ಭ್ರಮೆಗೆ ಒಳಗಾದವಳಂತೆ ನಿಂತವಳನ್ನು ತಬ್ಬಿಕೊಂಡಾಗಲೇ ಅವಳು ಇಹಕ್ಕೆ ಬಂದಿದ್ದು. ಅವನನ್ನು ವಿರೋಧಿಸುವ ಚೈತನ್ಯವೂ ಅವಳಲ್ಲಿ ಇಲ್ಲವಾಗಿತ್ತು. ಜತಿನ್ನ ನಂಬಿಕೆ ದ್ರೋಹ ಅವಳ ಅಂತಃಸತ್ವವನ್ನು ಕುಗ್ಗಿಸಿಬಿಟ್ಟಿತ್ತು. ಆದರೆ ತನ್ನ ಮನೆಯವರೆಲ್ಲರ ನೆನಪಾಗುತ್ತಿದ್ದಂತೆ ಇದ್ದ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ಸುಮನ್ನನ್ನು ದೂರ ತಳ್ಳಿದಳು. ಅವನು ಅವಳನ್ನು ಬಿಡಲಾರೆನೆಂಬಂತೆ ಮತ್ತೆ ಮತ್ತೆ ಆಕ್ರಮಿಸಿಕೊಳ್ಳುತ್ತಿದ್ದ. ಈಗ ತಾನು ಹೋರಾಡದಿದ್ದರೆ ಜೀವನ ಪೂರ್ತಿ ಇದಕ್ಕಾಗಿ ವಿಷಾದಿಸುತ್ತಲೇ ಇರಬೇಕು ಎಂದು ಅರಿವಾದೊಡನೆ ಅಕ್ಕಪಕ್ಕ ಕಣ್ಣಾಯಿಸಿ ಅಲ್ಲೇ ಪಕ್ಕದಲ್ಲಿ ಕೈಗೆ ಸಿಕ್ಕಿದ ಹೂದಾಣಿಯಿಂದ ಅವನ ತಲೆಗೆ ಬಾರಿಸಿದಳು. ಏಟು ಜೋರಾಗಿಯೇ ಬಿದ್ದಿತು. ತಲೆ ಹಿಡಿದುಕೊಂಡು ನೆಲಕ್ಕೆ ಬಿದ್ದು ಹುರುಳಾಡತೊಡಗಿದ ಅವನು.
ಹೆಣ್ಣು ಮಕ್ಕಳೆಂದರೆ ನಿಮ್ಮ ತೃಷೆ ತೀರಿಸಿಕೊಳ್ಳುವುದಕ್ಕೆ ಇರುವ ಸಾಧನ ಎಂದುಕೊಂಡಿದ್ದೀರೇನೋ? ನಿಮ್ಮಂಥವರಿಂದಲೇ ಹೆಣ್ಣು ಹೆತ್ತ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಹೊರಗೆ ಕಳುಹಿಸುವುದಕ್ಕೆ ಹೆದರುತ್ತಾರೆ. ನಿಮ್ಮಂಥವರಿಂದಲೇ ನಮ್ಮಂತಹ ಹೆಣ್ಣು ಮಕ್ಕಳು ಪ್ರೀತಿ ಪ್ರೇಮದ ಬಲೆಗೆ ಬಿದ್ದು ಹೆತ್ತವರನ್ನು ಧಿಕ್ಕರಿಸಿ ಬದುಕನ್ನು ಮೂರ ಬಟ್ಟೆ ಮಾಡಿಕೊಳ್ಳುತ್ತೇವೆ. ನನ್ನ ಜೀವನ ಇಂತಹ ಹೆಣ್ಣು ಮಕ್ಕಳಿಗೆಲ್ಲ ಒಂದು ಪಾಠವಾಗಬೇಕು. ಹೆತ್ತವರ ಮಾತು ಕೇಳದೆ ಅನರ್ಹ ವ್ಯಕ್ತಿಯನ್ನು ಪ್ರೀತಿಸಿ ಅವನೊಡನೆ ಮನೆ ಬಿಟ್ಟು ಬರುವ ಹೆಣ್ಣು ಮಕ್ಕಳೆಲ್ಲ ನನ್ನ ಜೀವನ ನೋಡಿ ತಾವು ಹೀಗಾಗಬಾರದು ಎಂದು ಅರಿತುಕೊಳ್ಳಬೇಕು. ನೀನು ಬದುಕಿದ್ದರೆ ನನ್ನಂತಹ ಎಷ್ಟೋ ಹೆಣ್ಣು ಮಕ್ಕಳ ಜೀವನವನ್ನೇ ನಾಶ ಮಾಡುತ್ತೀಯ. ನಿಮ್ಮಂಥವರು ಭೂಮಿಗೆ ಭಾರ, ಕೂಳಿಗೆ ದಂಡ. ನಿಮಗೆಲ್ಲ ಸಾವೇ ಸರಿ. ಈಗ ನೀನು ನನ್ನ ಮಾನಭಂಗ ಮಾಡುವುದಕ್ಕೆ ಪ್ರಯತ್ನಿಸಿದೆ ಎಂದು ಕೇಸ್ ಹಾಕಿದರೂ ನೀನು ನಿನ್ನ ಹಣಬಲದಿಂದ ಆರಾಮಾಗಿ ಹೊರಬರಬಹುದು. ಅಥವಾ ನಿನ್ನ ಮೇಲಿನ ಆರೋಪ ಸಾಬೀತಾದರೂ ನಿನಗೆ ಶಿಕ್ಷೆ ವಿಧಿಸುವುದಕ್ಕೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಅದೆಷ್ಟು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆಯೋ? ಅಥವಾ ದುಡ್ಡಿನ ಬಲದಿಂದ ನೀನು ಸಮಾಜದ ಎದುರು ನನ್ನನ್ನೇ ಅಪರಾಧಿಯನ್ನಾಗಿ ನಿಲ್ಲಿಸಬಹುದು. ಹಾಗಾಗಿ ನಿನ್ನನ್ನು ಸಾಯಿಸುವುದೇ ಇದೆಲ್ಲದಕ್ಕಿರುವ ಪರಿಹಾರ. ಕಾಲೇಜಿನಲ್ಲಿ ನಿನ್ನಿಂದ ಮೋಸಕ್ಕೊಳಗಾದ ಹೆಣ್ಣು ಮಕ್ಕಳಾದರೂ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾರೆ ಎಂದು ಹೇಳುತ್ತಾ ಕೈಗೆ ಸಿಕ್ಕಿದ ವಸ್ತುವಿನಿಂದ ಮನಸ್ಸೋ ಇಚ್ಛೆ ಅವನಿಗೆ ಥಳಿಸುತ್ತಿದ್ದಳು. ಅವನ ಪ್ರಾಣಪಕ್ಷಿ ಹಾರಿ ಹೋಗಿ ಎಷ್ಟೋ ಸಮಯವಾಗಿತ್ತು. ಆದರೆ ಅನುರಾಧಾಳ ಆವೇಶ ಇಳಿದಿರಲಿಲ್ಲ. ಆಗಲೇ ನಡುರಾತ್ರಿಯಾದುದರಿಂದ, ಜೊತೆಗೆ ಸಮೀಪದಲ್ಲಿ ಯಾವ ಮನೆಯೂ ಇರುವುದರಿಂದ ವಿಷಯ ಯಾರಿಗೂ ತಿಳಿಯಲೇ ಇಲ್ಲ. ತಾನು ಮಾಡಿದುದರ ಬಗ್ಗೆ ಅವಳಿಗೆ ಯಾವುದೇ ಪಶ್ಚಾತ್ತಾಪನೇ ಇರಲಿಲ್ಲ. ಇವನಿಂದಾಗಿ ಹೆಣ್ಣಿನ ಮೇಲಾಗುವ ದೌರ್ಜನ್ಯ ಸ್ವಲ್ಪವಾದರೂ ಕಡಿಮೆಯಾಯಿತಲ್ಲ ಎಂಬ ನಿರಾಳತನ ಅವಳನ್ನು ಆವರಿಸಿತ್ತು. ಪ್ರೀತಿಯ ಬಲೆಗೆ ತನ್ನನ್ನು ಬೀಳಿಸಿ ಮೋಸ ಮಾಡಿದ ಜತೀನ್ನಿಗೂ ಕೂಡ ತಕ್ಕ ಶಾಸ್ತಿಯಾಗಬೇಕು ಎಂದು ಅವಳ ಮನ ಬಯಸುತ್ತಿತ್ತು. ದೇವರ ನ್ಯಾಯಾಲಯದಲ್ಲಿ ಅವನಿಗೆ ತಕ್ಕ ಶಿಕ್ಷೆ ದೊರಕಿಯೇ ತೀರುತ್ತದೆ ಎಂಬ ಆಶಾವಾದದಿಂದ ಅಲ್ಲಿಯೇ ಕುಳಿತು ಬೆಳಗು ಮಾಡಿದಳು. ಬೆಳಗ್ಗೆ ತಾನೇ ಪೊಲೀಸರಿಗೆ ಫೋನ್ ಮಾಡಿದ್ದಳು. ಕೊಲೆಯ ಆರೋಪದ ಮೇಲೆ ಅನುರಾಧಾಳನ್ನು ಬಂಧಿಸಲಾಯಿತು. ಆದರೆ ಸುಮನ್ನಿಂದ ವಂಚಿತರಾದ ಹೆಣ್ಣು ಮಕ್ಕಳ ಹೇಳಿಕೆ ಜೊತೆಗೆ ಅವನಿಂದ ಸಾವಿಗೀಡಾದ ಹೆಣ್ಣು ಮಕ್ಕಳ ತಂದೆ ತಾಯಿಯರ ಹೇಳಿಕೆಯಿಂದಾಗಿ ಅನುರಾಧಾಳಿಗೆ ಶಿಕ್ಷೆಯಾಗಲಿಲ್ಲ. ಅದಲ್ಲದೆ ಸುಮನ್ ಅವಳನ್ನು ಮಾನಭಂಗಕ್ಕೆ ಪ್ರಯತ್ನಿಸುವುದರ ಗುರುತುಗಳು ಅವಳ ದೇಹದ ಮೇಲೆ ಕಂಡುಬರುತ್ತಿದ್ದರಿಂದ ಸ್ವರಕ್ಷಣೆಗಾಗಿ ಆಕೆ ಕೊಲೆಗೈದಿದ್ದಾಳೆ ಎಂಬುದಾಗಿ ನ್ಯಾಯಾಲಯ ತೀರ್ಪು ನೀಡಿ ಅನುರಾಧಾಳನ್ನು ಬಿಡುಗಡೆ ಮಾಡಿತ್ತು.
ಅಂತೂ 5 ತಿಂಗಳು ಕೋರ್ಟಿಗೆ ಅಲೆದಾಡಿ ಬಿಡುಗಡೆಯಾಗಿ ಈಗ ತಂದೆ ತಾಯಿ ತನ್ನನ್ನು ಒಪ್ಪಿಕೊಳ್ಳಬಹುದಾ ಎಂಬ ಹಿಂಜರಿಕೆಯಲ್ಲಿಯೇ ಊರಿಗೆ ಕಾಲಿಟ್ಟವಳಿಗೆ ಪಂಚಾಯಿತಿಯ ತೀರ್ಮಾನ ತಿಳಿದು ಬಂದು ಆಘಾತವಾಗಿತ್ತು. ಜೊತೆಗೆ ಅವಳು ಕೊಲೆ ಮಾಡಿ ಜೈಲಿಗೆ ಹೋಗಿ ಬಂದ ವಿಷಯ ಹಳ್ಳಿಯಲ್ಲಿ ಎಲ್ಲರಿಗೂ ತಿಳಿದು ಹೋಗಿತ್ತು. ಹಾಗಾಗಿ ರಾತ್ರಿಯಾಗುವ ತನಕ ಅಲ್ಲೇ ಎಲ್ಲೋ ತಲೆಮರೆಸಿಕೊಂಡು ಅಲೆದುಕೊಂಡಿದ್ದು ಪೂರ್ತಿ ಕತ್ತಲೆಯಾದ ಮೇಲೆ ಮನೆಯ ಕಡೆಗೆ ಹೆಜ್ಜೆ ಹಾಕಿದಳು. ಕಿಟಕಿಯ ಬಳಿ ನಿಂತು ತನ್ನ ಅಪ್ಪ ಅಮ್ಮನ ಮಾತನ್ನು ಕೇಳಿದವಳಿಗೆ ದುಃಖ ಉಕ್ಕಿ ಬಂದಿತ್ತು. ಪುಷ್ಪ, ಮನೆ ಬಿಟ್ಟು ಹೋದ ಮಗಳು ವಾಪಸ್ಸು ಬಂದಿದ್ದರೆ ಪಂಚಾಯಿತಿಯಲ್ಲಿ ಹೇಗೋ ಎಲ್ಲರನ್ನೂ ಒಪ್ಪಿಸಿ ಮನೆಯಲ್ಲಿ ಇರಿಸಿಕೊಳ್ಳಬಹುದಿತ್ತು. ಆದರೆ ಅವಳು ಈಗ ಕೊಲೆಗಾರ್ತಿ. ತನ್ನ ಮಾನವನ್ನು ಉಳಿಸಿಕೊಳ್ಳುವುದಕ್ಕೆ ಕೊಲೆ ಮಾಡಿದ್ದರೂ ಈ ನಮ್ಮ ಹಳ್ಳಿಯ ಜನ ಅವಳನ್ನು ಶೀಲಗೆಟ್ಟವಳು ಎಂದೇ ಬಿಂಬಿಸುತ್ತಾರೆ. ಅದು ಅಲ್ಲದೆ ಈ ಮಕ್ಕಳಿಬ್ಬರ ಭವಿಷ್ಯಕ್ಕಾಗಿ ಅವಳನ್ನು ದೂರ ಇಡುವುದು ನಮ್ಮ ಅನಿವಾರ್ಯತೆ. ಹೆತ್ತೊಡಲ ಸಂಕಟ ಅರಿಯದಷ್ಟು ದಡ್ಡನಲ್ಲ ನಾನು. ಆದರೆ ಏನೂ ಮಾಡಲಾರದ ಅಸಹಾಯಕ ನಾನು. ಪುಷ್ಪ, ನನ್ನನ್ನು ಕ್ಷಮಿಸುಬಿಡು ಎಂದು ಹೆಂಡತಿಗೆ ಹೇಳಿ ಕಣ್ಣೊರೆಸಿಕೊಂಡು ಎದ್ದು ಹೋಗಿದ್ದರು ಮುನಿರಾಜು. ಮಗಳ ದೌರ್ಭಾಗ್ಯವನ್ನು ನೆನೆದ ತಾಯಿ ಹೃದಯ ಸಂಕಟಕ್ಕೆ ಬಿದ್ದಿತ್ತು. ಕಡೇ ಪಕ್ಷ ಅವಳನ್ನು ಕಣ್ಣಾರೆ ಕಾಣಲಾರದ ತಮ್ಮ ದುರದೃಷ್ಟವನ್ನು ಹಳೆಯುತ್ತಾ ಕುಳಿತಿದ್ದರು ಪುಷ್ಪ. ಎಲ್ಲವನ್ನೂ ಕೇಳಿಸಿಕೊಂಡು ಭಾರದ ಹೃದಯ ಹೊತ್ತು ಮನೆಯ ಸಮೀಪದ ಬಂಡೆಯ ಮೇಲೆ ಕುಳಿತು ತನ್ನ ಜೀವನವನ್ನು ಅವಲೋಕಿಸಿಕೊಂಡ ಅನುರಾಧ ಗಮ್ಯ ಯಾವುದೆಂದು ತಿಳಿಯದೆ ಸಿಕ್ಕಿದ ದಾರಿಯಲ್ಲಿ ನಡೆಯುತ್ತಿದ್ದಳವಳು. ಗವೆನ್ನುವ ಕತ್ತಲೆ ಅವಳಿಗೆ ಭೀತಿ ಮೂಡಿಸಲಿಲ್ಲ. ತನ್ನ ಬದುಕು ಇದಕ್ಕಿಂತಲೂ ಗಾಢಾಂಧಕಾರದಲ್ಲಿ ಮುಳುಗಿದೆ ಎಂಬ ವಿಷಾದದ ನಗೆ ಚೆಲ್ಲುತ್ತಾ ಹೊರಟವಳಿಗೆ ಬದುಕು ಬಹುದೊಡ್ಡ ಪಾಠ ಕಲಿಸಿತ್ತು. ಕೆಲವೊಮ್ಮೆ ಶಾಲೆಯ 4 ಗೋಡೆಗಳು ವರ್ಷಗಟ್ಟಲೆ ನಮಗೆ ಕಲಿಸಿದ ಪಾಠವನ್ನು ಬದುಕು ಕ್ಷಣ ಮಾತ್ರದಲ್ಲೇ ಕಲಿಸಿಬಿಡುತ್ತದೆ. ಆದರೆ ಅದನ್ನು ಕಲಿತು ಅರಿತುಕೊಳ್ಳುವ, ಅರಿತ ಪಾಠವನ್ನು ಅಳವಡಿಸಿಕೊಳ್ಳುವ, ಒಮ್ಮೆ ಮಾಡಿದ ತಪ್ಪನ್ನು ಮತ್ತೊಮ್ಮೆ ಮಾಡದಿರುವಂತಹ, ಕಷ್ಟ ಬಂದಾಗ ಕುಗ್ಗದೆ ಮುನ್ನುಗ್ಗಿ ನಡೆಯುವಂತಹ ಆತ್ಮಸ್ಥೈರ್ಯ ನಮ್ಮಲ್ಲಿ ಇರಬೇಕು ಅಷ್ಟೇ. ಅನುರಾಧಾಳಿಗೆ ಬದುಕು ಕೊಟ್ಟ ಪೆಟ್ಟು ಹೊಸ ಛಲವನ್ನು ಮೂಡಿಸಿತ್ತು. 4 ಜನರಿಗೆ ಉಪಯೋಗವಾಗುವಂತೆ ಬದುಕಬೇಕೆಂಬ ಹೊಸ ಆಸೆಯನ್ನು ಮೂಡಿಸಿತ್ತು. ಅದಕ್ಕಾಗಿಯೇ ಅವಳು ಎಲ್ಲೆಲ್ಲೋ ಅಲೆದಾಡಿ ನಂತರ ಬಂದು ಸೇರಿದ್ದು ಹೊಂಗಿರಣಕ್ಕೆ. ಅವಳಲ್ಲಿ ಬದುಕಿನೆಡೆಗೆ ನವ ಆಶಾಕಿರಣ ಮೂಡಿಸಿದ್ದು ಇದೇ ಹೊಂಗಿರಣ. ಸಮಾಜದ ಎಲ್ಲ ವಿಭಾಗದ ಜನರನ್ನು ಮುಖ್ಯವಾಹಿನಿಗೆ ತರುವುದಕ್ಕಾಗಿ ಕಾರ್ಯನಿರ್ವಹಿಸುವಂತಹ ಸ್ವಯಂ ಸೇವಾ ಸಂಸ್ಥೆ ಅದು. ಯಾರೋ ಒಬ್ಬರು ಪ್ರಾರಂಭಿಸಿದ ಸಂಸ್ಥೆ ಈಗ ನೂರಾರು ಕಾರ್ಯಕರ್ತರನ್ನು ಒಳಗೊಂಡು ಸಮಾಜಮುಖಿ ಕಾರ್ಯಗಳನ್ನು ನಿರ್ವಹಿಸುತ್ತಿತ್ತು.
ಹೊಂಗಿರಣದಲ್ಲಿ ಪ್ರತಿಯೊಬ್ಬರೂ ಯಾವ ಪ್ರತಿಫಲಾಪೇಕ್ಷೆ ಇಲ್ಲದೆ ತಮ್ಮ ಸ್ವಇಚ್ಛೆಯಿಂದ ಕಾರ್ಯನಿರ್ವಹಿಸುತ್ತಿದ್ದರು. ಕೆಲವರು ಅಲ್ಪಾವಧಿ ಕಾರ್ಯಕರ್ತರು, ಇನ್ನು ಕೆಲವರು ಪೂರ್ಣಾವಧಿ ಕಾರ್ಯಕರ್ತರು. ಹೊಂಗಿರಣಕ್ಕಾಗಿ ತಮ್ಮ ಜೀವನವನ್ನೇ ಅರ್ಪಿಸುವುದಕ್ಕೆ ಬಯಸುವವರಿಗೆ ಅಲ್ಲಿಯೇ ಊಟ, ವಸತಿಯ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹೊಂಗಿರಣ ಸಂಸ್ಥೆಯ ಕಾರ್ಯವ್ಯಾಪ್ತಿ ಬಹಳ ವಿಸ್ತೃತ. ಜನಜಾಗೃತಿ ಮೂಡಿಸುವುದಕ್ಕೆ ಬೀದಿ ನಾಟಕಗಳನ್ನು ಮಾಡುವುದು, ಶಾಲೆಗಳಿಗೆ ತೆರಳಿ ಅಲ್ಲಿನ ಮಕ್ಕಳಿಗೆ ಒಳ್ಳೆಯ ಸ್ಪರ್ಶ, ಕೆಟ್ಟ ಸ್ಪರ್ಶದ ಬಗ್ಗೆ ಮಾಹಿತಿ ಒದಗಿಸುವುದು, ಶಾಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮಾಸಿಕ ಸಮಸ್ಯೆಯ ಬಗ್ಗೆ ವಿವರಿಸುವುದು, ಆ ಸಮಯದಲ್ಲಿ ಅವರೊಂದಿಗೆ ಹೇಗೆ ನಡೆದುಕೊಳ್ಳಬೇಕೆಂದು ಗಂಡು ಮಕ್ಕಳಿಗೆ ತಿಳಿಸುವುದು, ಗ್ರಾಮಗಳಿಗೆ ತೆರಳಿ ನೈರ್ಮಲ್ಯದ ಬಗ್ಗೆ ತಿಳಿಸುವುದು, ಗರ್ಭಿಣಿ ಮಹಿಳೆಯರ ಆರೈಕೆ, ನವಜಾತ ಶಿಶುವಿನ ಆರೈಕೆ, ಲೈಂಗಿಕ ಕಿರುಕುಳಕ್ಕೆ ಒಳಗಾದ ಹೆಣ್ಣು ಮಕ್ಕಳಿಗೆ ಸಮಾಜವನ್ನು ಎದುರಿಸುವ ಧೈರ್ಯ ನೀಡುವುದು. ಒಟ್ಟಾರೆಯಾಗಿ ಆಡು ಮುಟ್ಟಿದ ಸೊಪ್ಪಿಲ್ಲ ಎನ್ನುವಂತೆ ಎಲ್ಲ ಬಗೆಯ ಜನಜಾಗೃತಿ ಕಾರ್ಯಗಳು ಹೊಂಗಿರಣದ ಕಾರ್ಯಕರ್ತರಿಂದ ನಡೆಸಲ್ಪಡುತ್ತಿದ್ದವು. ಹೊಸದಾಗಿ ಹೊಂಗಿರಣ ಸೇರಿದ ಅನುರಾಧ ಈಗ ಅಲ್ಲಿನ ಪೂರ್ಣಾವಧಿ ಕಾರ್ಯಕರ್ತೆ. ಪ್ರತಿಯೊಂದು ಕಾರ್ಯದಲ್ಲಿಯೂ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಳು ಅವಳು. ತನ್ನಂತೆ ಇತರ ಹೆಣ್ಣು ಮಕ್ಕಳು ಜೀವನದಲ್ಲಿ ತಪ್ಪು ಹೆಜ್ಜೆ ಇಡಬಾರದೆಂಬ ಕಳಕಳಿಯಿಂದ ತನ್ನ ವ್ಯಥೆಯನ್ನೇ ಕಥೆಯಾಗಿಸಿ ನಾಲ್ಕು ಜನರಿಗೆ ತಿಳಿ ಹೇಳಿ ಎಲ್ಲರಲ್ಲೂ ಅರಿವು ಮೂಡಿಸುವ ಕಾರ್ಯನಿರ್ವಹಿಸುತ್ತಿದ್ದಳವಳು. ಹಾಗೆಯೇ ಒಮ್ಮೆ ಆಸ್ಪತ್ರೆಯೊಂದರಲ್ಲಿ ರೋಗಿಗಳಿಗೆ ಕೆಲವು ವಿಷಯಗಳ ಬಗ್ಗೆ ಮಾಹಿತಿ ನೀಡುವುದಕ್ಕೆ ಹೋದವಳಿಗೆ ಬದುಕಿನ ಕೊನೆಯ ಕ್ಷಣಗಳನ್ನು ಕಳೆಯುತ್ತಾ ಮಲಗಿದ್ದ ಜತಿನ್ ಕಂಡಿದ್ದ. ಮಾಸಿದ ಹಳೆಯ ಪ್ರೇಮ ಒಮ್ಮೆಗೆ ಕಣ್ಣೆದುರಿಗೆ ಬಂದಿತ್ತು. ತಲೆ ಕೊಡವಿ ಮುಂದೆ ಸಾಗುತ್ತಿದ್ದವಳು ಕುತೂಹಲಕ್ಕೆ ಅವನ ಬಳಿ ಸಾಗಿದ್ದಳು. ತನಗೆ ಮಾಡಿದ ಮೋಸಕ್ಕೆ ಲೆಕ್ಕ ಕೊಡು ಎಂದು ಕೇಳಬೇಕೆಂದುಕೊಂಡವಳಿಗೆ ಆ ದೇವರು ಜತಿನ್ನ ಅನ್ಯಾಯದ ಲೆಕ್ಕವನ್ನು ಈಗಾಗಲೇ ಲೆಕ್ಕ ಮಾಡಿದ್ದಾನೆ ಎಂಬುದು ಅರಿವಾದದ್ದು ಅವನ ಕೇಸ್ ಹಿಸ್ಟರಿ ನೋಡಿದಾಗಲೇ. ಈಗಾಗಲೇ ಅವನ ದೇಹದ ಒಂದೊಂದೇ ಅಂಗ ನಿಷ್ಕ್ರಿಯವಾಗುತ್ತಾ ಬಂದಿತ್ತು. ಸಾವಿನೆಡೆಗಿನ ಪಯಣದಲ್ಲಿ ಈಗಾಗಲೇ 1000 ಹೆಜ್ಜೆ ಇಟ್ಟುಬಿಟ್ಟಿದ್ದ ಅವನು. ಇನ್ನು ಕೆಲವೇ ಹೆಜ್ಜೆಗಳು ಬಾಕಿ ಇದ್ದವು. ತನ್ನ ಗೆಳೆಯನಿಗಾಗಿ ಪ್ರೀತಿಯ ನಾಟಕ ಮಾಡಿ ಮೋಸ ಮಾಡಿದವನಿಗೆ ಅವನ ಪ್ರೇಯಸಿ ಕೈಕೊಟ್ಟು ಬೇರೆಯವನೊಂದಿಗೆ ಬದುಕು ಕಟ್ಟಿಕೊಂಡಿದ್ದಳು. ಅದೇ ಆಘಾತದಲ್ಲಿ ಬರುತ್ತಿದ್ದವನಿಗೆ ಲಾರಿ ಹೊಡೆದು ಅಪಘಾತವಾಗಿತ್ತು. ಯಾರೋ ಪುಣ್ಯಾತ್ಮರು ಹತ್ತಿರದ ಆಸ್ಪತ್ರೆಗೆ ಸೇರಿಸಿದ್ದರು. ಆಸ್ಪತ್ರೆಯಿಂದ ಕರೆ ಮಾಡಿದಾಗ ತನಗೆ ಬರುವುದಕ್ಕೆ ಆಗುವುದಿಲ್ಲ, ನೀವೇ ನೋಡಿಕೊಳ್ಳಿ, ಹಣ ಕಳಿಸುತ್ತೇನೆ ಎಂದು ತಿಳಿಸಿ ಜತಿನ್ನ ಚಿಕಿತ್ಸೆಗೆ ಬೇಕಾದ ಹಣವನ್ನು ಆಸ್ಪತ್ರೆಯ ಖಾತೆಗೆ ವರ್ಗಾಯಿಸಿದ್ದ ಅವನ ಅಣ್ಣ. ಹಾಗಾಗಿ ಜತಿನ್ ಸಾಯುವ ತನಕ ಆಸ್ಪತ್ರೆಯಲ್ಲೇ ಇಟ್ಟುಕೊಳ್ಳುವುದು ಅಲ್ಲಿನವರ ಅನಿವಾರ್ಯತೆಯಾಗಿತ್ತು.
ಅವನ ಬಗ್ಗೆ ಅಲ್ಲಿನ ನರ್ಸ್ ಬಳಿ ಕೇಳಿ ತಿಳಿದು ನಿಟ್ಟುಸಿರಿಟ್ಟು ನಡೆದು ಹೋದಳು ಅನುರಾಧ. ತನ್ನ ಕೈಯಿಂದ ಶಿಕ್ಷೆ ತಪ್ಪಿಸಿಕೊಂಡನೆಂದು ನೊಂದುಕೊಳ್ಳಬೇಕೋ ಅಥವಾ ಈಗ ಅನುಭವಿಸುತ್ತಿರುವ ಶಿಕ್ಷೆ ಸರಿಯೆಂದು ಸಂತೋಷಿಸಬೇಕೋ ತಿಳಿಯದೆ ಗೊಂದಲದ ಮನ ಹೊತ್ತು ಹೊಂಗಿರಣಕ್ಕೆ ಮರಳಿದ್ದಳು ಅವಳು. ಭಗವಂತನ ನ್ಯಾಯವು ತಡವಾಗಬಹುದು, ಆದರೆ ತಪ್ಪಾಗುವುದಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿ ಜತಿನ್ ಶರಶೈಕೆಯಲ್ಲಿ ಮಲಗಿದ್ದ. ಅನ್ಯಾಯವಾಗಿ ಹೆಣ್ಣೊಬ್ಬಳ ಜೀವನವನ್ನು ಹಾಳು ಮಾಡಿದ ಪಾಪ ಅವನ ಮನವನ್ನು ದಹಿಸುತ್ತಿತ್ತೋ ಏನೋ, ಆದರೆ ಅದನ್ನು ಹೇಳುವುದಕ್ಕೆ ಅವನು ಶಕ್ತನಾಗಿರಲಿಲ್ಲ. ವರ್ಷಗಳು ಉರುಳಿದಂತೆ ಹೊಂಗಿರಣದ ಜೊತೆಗೆ ಅನುರಾಧಾಳ ಕಾರ್ಯಗಳು ಪ್ರಶಂಸೆಗೆ ಅರ್ಹವಾಗುತ್ತಾ ಸಾಗಿದವು. ಗತಜೀವನದ ನೋವುಗಳನ್ನೆಲ್ಲ ಮರೆತು ಹೊಸ ಸಮಾಜದ ನಿರ್ಮಾಣದತ್ತ ಹೆಜ್ಜೆ ಹಾಕಿದ್ದಳು ಅವಳು. ಒಂದೊಮ್ಮೆ ಸಮಾಜದಲ್ಲಿ ಕೊಲೆಗಾರ್ತಿ ಪಟ್ಟ ಹೊತ್ತವಳು ಈಗ ಹಲವಾರು ಜನರ ಬದುಕನ್ನು ರೂಪಿಸುವ ಕಲೆಗಾರ್ತಿಯಾಗಿದ್ದಳು. ಹೊಂಗಿರಣ ಎಂದರೆ ಅನುರಾಧ ಎನ್ನುವಷ್ಟರ ಮಟ್ಟಿಗೆ ಅವಳ ಖ್ಯಾತಿ ಎಲ್ಲೆಡೆ ಹರಡಿತ್ತು. ಮರಳಿ ಮನೆಗೆ ಬರದ ಮಗಳನ್ನು ನೆನೆದು ಹೆತ್ತವರು ಕಣ್ಣೀರು ಹಾಕುತ್ತಿದ್ದರು. ಅವಳ ಸಮಾಜಮುಖಿ ಕಾರ್ಯಗಳು ಹೆತ್ತವರ ಹೃದಯವನ್ನು ತಂಪಾಗಿಸಿತ್ತು. ಕೊನೆಗೂ ಒಂದೊಳ್ಳೆ ಬದುಕನ್ನು ಕಟ್ಟಿಕೊಂಡು ನಾಲ್ಕು ಜನರಿಗೆ ಮಾದರಿಯಾಗಿ ಬದುಕುತ್ತಿರುವ ಮಗಳ ಕೀರ್ತಿ ಚಿರಸ್ಥಾಯಿಯಾಗಿರಲಿ ಎಂದು ಇಬ್ಬರೂ ಅಲ್ಲಿಂದಲೇ ಮಗಳನ್ನು ಹರಸಿದ್ದರು. ಬದುಕಿನಲ್ಲಿ ಸೋತರೂ ಗೆಲ್ಲಲೇಬೇಕೆಂಬ ಅವಳ ಛಲ ಈಗ ಸಾವಿರಾರು ಜನರಿಗೆ ದಾರಿದೀಪವಾಗಿತ್ತು. ಸೋತನೆಂದು ಕೈಚೆಲ್ಲಿ ಕೂತವಳು ಅವಳಲ್ಲ, ಸೋತ ಹಾದಿಯನ್ನೇ ಗೆಲುವಿನ ಮೆಟ್ಟಲಾಗಿಸಿಕೊಂಡಳಲ್ಲ. ಅಂದು ಬದುಕಿನಲ್ಲಿ ಎಲ್ಲವನ್ನೂ ಸೋತವಳು ಇಂದು ಛಲದಿಂದ ಎಲ್ಲವನ್ನೂ ಗೆದ್ದಿಹಳು. ಬದುಕು ಸರ್ವರಿಗೂ ಸುಖದ ಸುಪ್ಪತ್ತಿಗೆಯಲ್ಲ, ಕಲ್ಲು ಮುಳ್ಳುಗಳ ಹಾದಿಯೂ ಹೌದು. ಎಲ್ಲವನ್ನೂ ದಾಟಿ ಮುನ್ನುಗ್ಗುವವರು ಮಾತ್ರ ಜೀವನದಲ್ಲಿ ಎಲ್ಲವನ್ನೂ ಸಾಧಿಸುವರು ಖಂಡಿತ. ಈ ಒಂದು ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.